Hi, hello, good morning guys. ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರ ಅಂತೇಳಿ ನಾನು ಅನ್ಕೊಂಡೆ ನೋಡ್ರಿ. ನಾನು ಭಾರಿ ಅದೀನಿ. ನಾನು ನಿಮ್ಮ ಸುರ್ಪುರ ಹುಡುಗಿ ಕಲ್ಬುರ್ಗಿ ಬೆಡಗಿ ನೋಡ್ರಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ಇವತ್ತಿನ ವಿಶೇಷತೆ ಏನಿಲ್ಲ ನೋಡ್ರಿ, ಎಂದಿನಂತೆ ಇವತ್ತು ನಾನು ಆಲ್ರೆಡಿ ಫ್ರೆಶ್ ಅಪ್ ಆಗಿನ, ಡ್ಯೂಟಿ ಮುಗಿಸ್ಕೊಂಡು ಬಂದು ಏಸಿಂದ ಚಾನೂ ಕುಡ್ದೀನಿ, ಎಲ್ಲ ಮುಗ್ದೈತಿ. ಅಡುಗೆ ಮಾಡ್ಬೇಕಂತಂದ್ರೆ ನಿನ್ನೆ ನೈಟ್ ನಮ್ಮ ಫ್ರೆಂಡ್ ಇನ್ವೈಟ್ ಮಾಡಿದ್ರು ಮನೆಗೆ ಊಟಕ್ಕೆ, ಹಬ್ಬದ ಊಟಕ್ಕೆ ಅಂತ ಹೇಳಿ ಹೋಗಿ ಊಟ ಮಾಡಿ ಬಂದೀನಿ. ಸೊ ನನ್ನ ಮನ್ಯಾಗ ನೈಟ್ ಮಾಡಿದ ಅನ್ನ ಎಲ್ಲ ಹಾಗೆ ಉಳಿದು ಬಿಟ್ಟದ. ಸೊ ಅದಕ್ಕೆ ನಾನು ಅಡುಗೆ ಏನು ಮಾಡ್ಲತ್ತೀನಪ್ಪ ಅಂತಂದ್ರೆ ಚಿತ್ರಾನ್ನ, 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 ಚಿತ್ರ ಚಿತ್ರ ಚಿತ್ರಾನ್ನ, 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 ಚಿತ್ರಾನ್ನ ಅಂತೇಳಿ ಚಿತ್ರಾನ್ನ ಮಾಡ್ಲತ್ತೀನಿ ನೋಡಿ. ನಾವು ಇವತ್ತು ಚಿತ್ರಾನ್ನಕ್ಕೆ ಏನು ಸ್ಪೆಷಲ್ ಹಾಕಲ್ಲ, ಒಂದು ಉಳ್ಳಾಗಡ್ಡಿ ಹಾಕ್ತೀನಿ, ಒಂದು ಟಮಾಟಿ ಹಾಕ್ತೀನಿ ಆ್ಯಂಡ್ ನಾಲ್ಕು ಮೆಣಸಿನ್ಕಾಯಿ ಹಾಕ್ತೀನಿ. ಹುಳಿ ಬೇಕಪ್ಪ ಅಂತಂದು ಕರ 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 ಕೊಯ್ದು ಗೇಸಿಂದ ನಿಂಬೆಹಣ್ಣನ್ನ ಹಿಂಡಿ ಬಿಡ್ತೀನಿ. ಚಲೋ ಚಲೋ ಮಾಡೋಣ. Where is my ಚಾಕು? ಎಸ್, ಫಸ್ಟ್ ಟೈಮ್ ಇಷ್ಟು ವರ್ಷದಾಗ ಚಾಕು ಇರೋ ಜಾಗದಾಗ ಐತಿ ನೋಡ್ರಿ. ಕಟ್ ಮಾಡಿ ಫಸ್ಟ್ ಉಳ್ಳಾಗಡ್ಡಿ ಕಟ್ ಮಾಡಬಾರ್ದ್ರಿ ಎಂದು ಜೀವನದಾಗ. ಯಾಕಂತಂದ್ರೆ ಅದು ಏನಾಗ್ತೈತಿ ಅಂತಂದ್ರೆ ಕಣ್ಣಾಗ ನೀರು ಬರ್ತಾವ್ರಿ, ಮತ್ತು ಆಮೇಲೆ ಬೇರೆ ತರಕಾರಿ ಕಟ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಚಲೋ ಸಣ್ಣ ಕಟ್ ಮಾಡಮ್ ಟಮಾಟಿ. ಟಮಾಟಿ ಸಣ್ಣ ಕಟ್ ಮಾಡಿದ್ವಿ ಅಂತಂದ್ರೆ ಸ್ವಲ್ಪ ಎಣ್ಣೆಗೆ ಚಲೋ ಕುದೀತದ. ಚಲೋ ಕುದೀತು ಅಂತಂದ್ರೆ ಅನ್ನದಾಗ ಸಿಗಂಗಿಲ್ಲ. ಇಲ್ಲ ಅಂತಂದ್ರೆ ಅನ್ನದಾಗ ಸಿಕ್ತು ಅಂತಂದ್ರೆ ಟಮಾಟೆ ಟೊಮೊಟೊ ಅದು ಒಂಥರ ಫ್ಲೇವರ್ ಬರ್ತದೆ, ಚಂದ ಅನ್ಸಂಗಿಲ್ಲ. ಚಿತ್ರಾನ್ನ ಆಬ್ವಿಯಸ್ಲಿ ನಿಮಗೆಲ್ಲ ಮಾಡೋಕೆ ಬರ್ತದಂತ ಅನ್ಕೊಂಡಿನಿ. ಆ್ಯಂಡ್ ನಾ ಮಾಡೋ ಚಿತ್ರಾನ್ನ ಏನು ಸ್ಪೆಷಲ್ ಇರೋಂಗಿಲ್ಲ, ಸೇಮೇ ಇರ್ತೈತಿ. ಬಟ್ ಆದ್ರೆ ನೋಡ್ರಿ ಒಂದ್ಸಲ ಏನಾದರೂ ಡಿಫ್ರೆಂಟ್ ಇತ್ತು ಅಂತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ ನಮಗೆ. ಒಂದು ನಾಲ್ಕು ಮೆಣಸಿನ್ಕಾಯಿ. ಈ ಮೆಣಸಿನ್ಕಾಯಿ ಏನು ಗೊತ್ತಾ, ಖಾರ ಇಲ್ಲ, ಅದೇ ಪ್ರಾಬ್ಲಮ್. ಮೆಣಸಿನ್ಕಾಯಿ ಯಾವಾಗಲೂ ನಡ್ಬರ್ಕ್ ಹಿಂಗೆ ಸೀಳ್ಬೇಕು, ಸೀಳಿದ್ಮೇಲೆ ಹಿಂಗೆ ಕಟ್ ಮಾಡ್ಬೇಕು, ಕಟ್ ಮಾಡಿ ಹಾಕ್ಬೇಕು. ಅವಾಗ ಚಿತ್ರಾನ್ನಕ್ಕೊಂದು ಅರ್ಥ ಬರ್ತೈತಿ ನೋಡ್ರಿ. ಸೌಕಾಸ್ ಮಾಡ್ರಿ, ಕೈಗೆ ಈಗ ಹಚ್ಕೊಳ್ಳಂಗಿರಿ ಅಂಥೇಳಿ ಹೇಳಬೇಡ್ರಿ. ಯಾಕಂದ್ರೆ ಇದು ಕೈಗೆ ಹತ್ತಂಗಿಲ್ಲ ನನ್ನ ಚಾಕು. ಯಾಕಂತಂದ್ರೆ ನಾ ಅಂದ್ರೆ ನನಕಿನ ಮಂಡೈತಿ ಇದು. ಅದಕ್ಕೆ ಹೊಸ ಚಾಕು ತೊಗೋಬೇಕಂದ್ರೆ ಮನಸ್ಸೇ ಬರಾಕತ್ತಿಲ್ಲ. ಯಾಕಂದ್ರೆ ಇದೊಂದು ಬಾಯ್ ಫ್ರೆಂಡ್ ಆದಂಗೆ ಆಗೈತಿ ನನಗೆ. ಜೀವನದಾಗ ಒಂದೇ ಬಾಯ್ ಫ್ರೆಂಡ್ ಸಾಕಪ್ಪ ಅಂತಂದು ಏಸಿ ಅಂತಾರಲ್ಲ ಕೆಲವೊಬ್ರು, ಪಾಪ ಜೀವನದಾಗ ಭಾಳ ನೋವು ಅನ್ಭವಿಸಿದವ್ರು ಬಾಯ್ ಫ್ರೆಂಡ್ಲಿಂತ. ಹಂಗೆ ಯಾವುದಕ್ಕೂ ಯಾವುದಕ್ಕೂ ಸಂಬಂಧ ಇಲ್ಲ, ಆದರೆ ಏನಾರು ಹೇಳೋದು ಮಾತು ಆಡ್ಬೇಕಂತ ಹೇಳಿ ಏನೋ ಮಾತಾಡೋದು ಅಷ್ಟೇ.
ಚಲೋ, ಉಳ್ಳಾಗಡ್ಡಿ ಕಟ್ ಮಾಡಮ್ಮ. ಈಗ ಚಾಲು ಆಗ್ತದೆ ನೋಡ್ರಿ ನಮ್ಮ ಖರೇ ಯುದ್ಧ, ನಿಜವಾದ ಯುದ್ಧ. ನಮ್ಮ ಸುರಪುರದವರಿಗೂ ಮತ್ತು ಹೈದರಾಬಾದ್ ನಿಜಾಮಗೂ ನಡೆದಿತ್ತಲ್ಲ ಯುದ್ಧ, ಆ ಥರ ಯುದ್ಧ ನಡ್ದಂಗೆ ಐತೆ ನೋಡ್ರಿ, ಆತ ನೋಡ್ರಿ. ಬಟ್ ಎಷ್ಟೇ ಆದ್ರೂ ನಮ್ಮ ಸುರಪುರದವರೇ ಗೆದ್ದಿರೋದು. ಹಿಸ್ಟ್ರಿದಾಗೆ ಐತಿ, ನಮ್ಮ ಸುರಪುರದವರು ಕೈಯಾಗ ಹೈದರಾಬಾದ್ ನಿಜಾಮ್ ಸೋತ್ ಹೋಗ್ಯಾನ ಅನ್ನೋ ಒಂದು ದೊಡ್ಡ ಹಿಸ್ಟ್ರಿನೇ ಐತಿ. ಅಂಥದ್ರಾಗ ಈ ಸುರಪುರದವ್ರ ಕೈಯಾಗ ಈ ಉಳ್ಳಾಗಡ್ಡಿ ಎಲ್ಲ ಏನು ಲೆಕ್ಕ, ಹೌದಿಲ್ಲ ಫ್ರೆಂಡ್ಸ್? ಮತ್ತು ಯಾರ್ಯಾರು ನಮ್ಮ ಸುರಪುರದವ್ರು ವೀಡಿಯೋ ನೋಡ್ಲತ್ತೀರಲ್ಲ, ನಾನು ಸುರ್ಪುರ್ ಅಂತ ಹೇಳಿ ಹಾಕ್ರಿ, ಎಲ್ಲರಿಗೂ ರೀಪ್ಲೈ ಮಾಡ್ತೀನಿ ನಾನು. ಬರೀ ಸಣ್ಣ ಕಟ್ ಮಾಡಮ್ಮ. ನನಗೆ ಉಳ್ಳಾಗಡ್ಡಿ ನೋಡ್ರಿ ಚಿತ್ರಾನ್ನದಾಗ ಸಣ್ಣ ಕಟ್ ಮಾಡ್ಬೇಕಂದ್ರೆ ಇಷ್ಟ ಆಗ್ತದೆ, ಇಲ್ಲಾಂದ್ರೆ ಇಷ್ಟನೇ ಆಗಂಗಿಲ್ಲ. ಯಾಕಂದ್ರೆ ಅವು ಹಸಿ ಹಸಿ ಬಾಯಾಗ ಬಂದವು ಅಂತಂದ್ರೆ ಏನೂ ತಿನ್ನಕ್ಕೆ ಮನ್ಸು ಆಗಂಗಿಲ್ಲ. ಅದಕ್ಕೆ ಇದು ಉಳ್ಳಾಗಡ್ಡಿ ಬರೀ ಪಾನಿಪುರಿದಾಗ ಮತ್ತು ಏನಂತಾರೆ ಎಗ್ ರೈಸ್ ಒಳಗೆ ಅಷ್ಟೇ ಚಂದ ಅನ್ನಿಸ್ತದೆ, ಇನ್ನು ಅಡ್ಗೆದಾಗೆ ಇಷ್ಟ ಆಗಂಗಿಲ್ಲ ಇದು. Finally operation is success. ಯಾವ ಸುಳಿ ಮಗ ಕಂಡಿಡ್ದನ್ರಿ ಇದು ಉಳ್ಳಾಗಡ್ಡಿ ನೋನ. ಬುಕ್ಕುಳು ಕಷ್ಟ ಐತೆ. ಅದ್ರಾಗ ಈ ಉಳ್ಳಾಗಡ್ಡಿ ಭಾಳ ಖಾರ ಅದ ಅಮ್ಮ. ಇಷ್ಟು ಖಾರ ಏ ನೀನು ಯಾಕೆ ಇಷ್ಟು ಖಾರ ಐತಿ? ಸುಂಬಳ ಎಲ್ಲ ಬಂದು. ಚಲೋ, ಏನಪ್ಪ ಅಂತಂದ್ರೆ ಫಸ್ಟ್ ಇದು ರೈಸ್ನ ಕಲಿಸ್ಕೊಳಮ್ಮ. ಯಾಕಂತಂದ್ರೆ ರೈಸ್ ಭಾಳ ಉಳ್ದೈತಿ. ಇಷ್ಟು ರೈಸ್ ನನಗೆ ವೇಸ್ಟ್ ಮಾಡೋಕೆ ಇಷ್ಟ ಇಲ್ಲ ಫ್ರೆಂಡ್ಸ್, ನಿಜವಾಗ್ಲೂ. ಖರೆ ಹೇಳ್ಬೇಕಂತಂದ್ರೆ ನಾನು ನಿಜ ಹೇಳ್ಬೇಕಂತಂದ್ರೆ ಕಷ್ಟಪಟ್ಟು ಹಗಲು ರಾತ್ರಿ ನಾನು ದುಡಿತೀನಿ, ಬಟ್ ಇಷ್ಟಿಷ್ಟು ಅನ್ನ ನಾನು ವೇಸ್ಟ್ ಮಾಡಿದ್ರೆ ಹೆಂಗೆ ಹೇಳ್ರಿ? ಸೊ ಅದಕ್ಕೆ ನಾ ಪ್ರತಿಯೊಂದಕ್ಕೆ ಬಹಳ ವ್ಯಾಲ್ಯೂ ಕೊಡ್ತೀನಿ. ಈಗ ಅನ್ನಕ್ಕೆ ಅಂತಲ್ಲ, ಯಾವುದು ವೇಸ್ಟ್ ಆಗಬಾರ್ದು. ನನಗೆ ಇಷ್ಟ ಆಗಂಗಿಲ್ಲ, ತಿನ್ನೋ ವಸ್ತುಗಳು ಯಾವುದು ವೇಸ್ಟ್ ಆಗಬಾರ್ದು. 70ರಿಂದ 75 ರೂಪಾಯಿ ಕೆಜಿ ಅಕ್ಕಿ ಐತಿ. ಹಾಂ, ಸೊ ಅದಕ್ಕೆ ಇವತ್ತು ಏನಪ್ಪ ಅಂತಂದ್ರೆ ಅನ್ನನ ರೈಸ್ ಮಾಡ್ಬೇಕು, ಚಿತ್ರಾನ್ನ ಮಾಡ್ತೀನಿ, ಟಿಫನ್ ಆಗ್ತದೆ. ಮಧ್ಯಾಹ್ನ ಏನಾದರೂ ಅಲ್ಲೇ ಹೊರಗೆ ತರ್ಸ್ಕೊಂಡು ತಿಂತೀನಿ. ಅದಾದಮೇಲೆ ನೈಟ್ ಏನಪ್ಪ ಅಂತಂದ್ರೆ ಇವತ್ತು ಕರಿ ಐತಲ್ಲ, ಹಬ್ಬ ಮುಗೀತು, ಕರಿ ಮಾಡ್ಬೇಕಂತ ಅಂದ್ಗೇಸಿಂದ ಖಾಯಶ್ ಐತಿ ನೋಡ್ರಿ. ಇವತ್ತು ಸಂಜೆಗೆ ಜಲ್ದಿ ಬಂದ ಡ್ಯೂಟಿ ಮುಗಿಸ್ಕೊಂಡು ಕರೆಕ್ಟ್ ಟೈಮಿಗೆ ಬಂದೆ ಅಂತಂದ್ರೆ ಕರಿ ಆಗ್ತೈತಿ, ಇಲ್ಲ ಅಂತಂದ್ರೆ ಮುಗೀತು, ಕ್ಯಾನ್ಸಲ್, ನೋ ಕರಿ ನೋ ಮರಿ. ಇದ್ರಾಗ ಹಿಡಿಸ್ತದ, ಹಿಡ್ಸಂಗಿಲ್ಲ, ಹಿಡಿಸ್ತದ. ಕಡಾಯಿ ರೆಡಿ ಐತಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕವಿ.
ಓ, ನೀರಿತ್ತು, ನೋಡೇ ಇಲ್ಲ ನಾನು, ಹಂಗೆ ಹಾಕ್ಬಿಟ್ಟು. ಶಟ್. ಯಾವಾಗಲೂ ಅಷ್ಟೇ ಚಿತ್ರಾನ್ನಕ್ಕೆ ಜಾಸ್ತಿ ಎಣ್ಣೆ ಹಾಕಬಾರ್ದು. ಈ ಬೆಳ್ಳುಳ್ಳಿ ಏನಿರ್ತಾವಲ್ಲ, ಬೆಳ್ಳುಳ್ಳಿ ಸಿಪ್ಪಿ ತೆಗಿಬಾರ್ದು, ತೆಗಿಲಾರ್ದೇ ಹಾಕ್ಬೇಕು ಚಿತ್ರಾನ್ನಕ್ಕೆ. ಅದು ಎಣ್ಣೆ ಸಪ್ರೇಟ್ ಆಗೋಷ್ಟೊತ್ತಿಗೆ ನಾನು ಇದನ್ನು ಜಜ್ಜಿಬಿಡ್ತೀನಿ. ಸಿಡಕತೈತಿ, ಯಾಕಂದ್ರೆ ನೀರಿತ್ತಿಲ್ಲ. ಏನು ನಾವುನ ಸಾವ್ಕಾಸ್ ಯಾಕೆ ಆವಾಜ್ ಮಾಡ್ತೀವಿ? ಇಷ್ಟ ಆವಾಜ್ ಮಾಡ್ತಾರೆ ಯಾರನ್ನ? ಆ ಇನ್ನ ಎಣ್ಣೆನೇ ಕಾದಿಲ್ಲ, ಅವಾಗೆ ಚುಯ್ ಅಂತ ಈ ಗಾಡಿಗೆಲ್ಲ ಸುರಿದ ನೋಡ್ರಿ ಎಣ್ಣೆ. ನಮ್ಮ ಮೇಡಮ್ ಏನೋ ನೋಡಿದ್ರೆ ಶಾಲಿಗೆ ಮಾಡ್ತಾರೆ ನಾನು. ನಾವು ಎಣ್ಣೆ ಕಾಯ್ದ ಮೇಲೆ ಹಾಕ್ತೀವಲ್ಲ, ಏನ ಅದು ಬೆಳ್ಳುಳ್ಳಿ ಎಷ್ಟು ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತದೆ ಗೊತ್ತಾ? ಒಂದು ನಾಲ್ಕು ಶೇಂಗನ ಕಾಳು ಹಾಕೋಣ, ನಾಲ್ಕೇ ನಾಲ್ಕು, ಜಾಸ್ತಿ ಬೇಡ. ಚಿತ್ರಾನ್ನಕ್ಕೆ ಶೇಂಗಿನ ಕಾಳು ಜಾಸ್ತಿ ಹಾಕಬಾರ್ದು, ಚೆನ್ನಾಗಿರಂಗಿಲ್ಲ. ಯಾಕಂದ್ರೆ ಪ್ರತಿ ಒಂದೊಂದು ತುತ್ತಿಗೂ ಅದು ಶೇಂಗಾ ಬಂತು ಅಂತಂದ್ರೆ ಚಂದ ಅನ್ಸಂಗಿಲ್ಲ. ಅದಕ್ಕೆ ಸುಮ್ಮನೆ ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಹೆಂಗೆ ಹೇಳ್ತಾರೆ ಹಾಗೆ ಸುಮ್ಮ ಚಂದ ಕಾಣಕ್ಕೆ, ಚಿತ್ರಾನ್ನ ಚಂದ ಕಾಣ್ಲಕ್ಕೆ. ಇದಾದ್ಮೇಲೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೋದು. ಇದು ಸ್ವಲ್ಪ ಲೈಟಾಗಿ ಕೆಂಪಗಾಗ್ತದೆ. ಆದ್ಮೇಲೆ ಉಳ್ಳಾಗಡ್ಡಿ ಹಾಕಬೇಕು. ನಾನು ನೋಡ್ರಿ ಬಾತ್ರೂಮ್ದಾಗ ನೀರು ಇಟ್ಟೀನಿ, ಅದಕ್ಕೆ ಹೋಗಿ ಕಾಯಿಲೇ ಇಟ್ಟಿಲ್ಲ ನಾನು. ಹಿಂಗೆ ನೋಡ್ರಿ, ಹಿಂಗೆ ನೋಡ್ರಿ, ಏನಾರು ಒಂದು ಕೆಲಸ ಮಾಡೋಕೆ ಏನಾರು ಒಂದು ಆತದ. ಅಷ್ಟು ಉಳ್ಳಾಗಡ್ಡಿ ಲೈಟಾಗಿ ಬ್ರೌನ್ ಕಲರ್ ಬಂದಮೇಲೆ ಟೊಮೆಟೊ ಹಾಕಬೇಕು. ಆಲ್ರೆಡಿ ಬಂದದ. ಅವೆರಡು ಚಂದ ಕುದ್ದ ಮೇಲೆ ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಅದು ಲೈಟಾಗಿ ಅದನ್ನು ಕುದ್ದ ಮೇಲೆ ಆಮೇಲೆ ಅದಕ್ಕೆ ಉಪ್ಪು ಮಸಾಲೆ ಗಿಸಾಲ ಹಾಕಂಗಿಲ್ಲ ನಾನು, ಜಾಸ್ತಿ ಸ್ಪೈಸಿ ತಿನ್ನಂಗಿಲ್ಲ.
ಫೈನಲಿ ಎಲ್ಲ ಉಳ್ಳಾಗಡ್ಡಿ, ಟೊಮ್ಯಾಟೊ ಮತ್ತು ಹಸಿಮೆಣಸಿನ್ಕಾಯಿ ಹಾಕಿನಿ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಅರಿಶಿಣ ಪುಡಿ ಹಾಕ್ತೀನಿ. ನಾ ಇದು ಅರಿಶಿಣ ಪುಡಿನ ಸಪ್ರೇಟೇ ಇಟ್ಟಿನಿ ಫ್ರೆಂಡ್ಸ್. ಯಾಕಂತಂದ್ರೆ ಒಂದ್ಸಲಿ ಡಬ್ಬದಾಗ ಹಾಕಿಟ್ಟಿದ್ದೆ. ಅದ ನೋಡ್ರಿ, ನಾನು ಕಾಣಿಸ್ತದೆ ನಿಮ್ಗೆ. ಏನೋ ಗೊತ್ತಿಲ್ಲ, ಹುಳ ಆಗ್ಬಿಟ್ಟಿದ್ದು. ಸೊ ಅದಕ್ಕೆ ಅದೆಲ್ಲ ಬಿಸಾಕಿ ಇಟ್ಟು ಹೊಸ ತಂದ್ಮೇಲೆ ನಾ ಡಬ್ಬಿದಾಗ ಹಾಕಿಟ್ಟಿಲ್ಲ, ಸಪ್ರೇಟೇ ಇಟ್ಟಿನಿ. ಸ್ವಲ್ಪ ಅರಿಶಿನ, ಅರಿಶಿನ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇದು ಕುದ್ಮೇಲೆ ಅದು ಅನ್ನ ಹಾಕಿ ತಿರುಗಿಸ್ಬೋದು. ಫ್ರೆಂಡ್ಸ್, ಮುಗೀತು. ಗ್ಯಾಸ್ ಬಂದ್ ಮಾಡ್ಲತ್ತೀನಿ. ರೈಸ್ ಇಷ್ಟದ, ಸೊ ಇದ್ರಾಗ ಹಾಕಕ್ಕಾಗಂಗಿಲ್ಲ. ಇದನ್ನ ಇದ್ರಾಗ ಹಾಕಿ ತಿರುಗಿಸ್ಬಿಡ್ತೀನಿ.
దానికి అర్థం ఉండాలి కదా. అందుకనే లేదు ఒక్క దినం ఫోన్ చేస్తే చాలు, ఫోన్ చేస్తే చాలు. ఇప్పుడు చేసేప దుడ్లకే అవు దుడ్లకే చేస్తాను నీకు. నాకు హక్కు ఉండదు, చేసే చేస్తాను. నీతో కొట్లాడి అడుగుతాను. బతుకుతావు కొడుకు. నా ఏంటికి ఫోన్ చేయరా? ఏ నీకు ఏం గుర్తాబా? ఏ నువ్వు నాకు ఇంటికి వస్తే కాలు లోపల పెట్టు.
ನಿಂಬೆಹಣ್ಣು ಹಿಂಡವು.
ఇంటికి వస్తే కాలు లోపల పెట్టు. నీకేం గుర్తు? పెద్ద తింది దైవం అనేది ఏం గుర్తు?
ಫ್ರೆಂಡ್ಸ್, ಅಡುಗೆ ಮುಗ್ದೈತಿ.
మమ్మల్ని బాగా చేయించు.
ಸ್ನಾನಕ್ಕೆ ಹೋಗಿ ಮೊದಲು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರ್ತೀನಿ. ಆಲ್ರೆಡಿ 9:30 ಆಯಿತು ಟೈಮ್. ಸೊ ಹಾಗಾಗಿ ಲೇಟ್ ಆಗ್ತದೆ. ಫಸ್ಟ್ ಸ್ನಾನ ಮಾಡ್ಕೊಂಡು ಬಂದು ನಾಷ್ಟ ಮಾಡ್ಕೊಂಡು ಹೋಗ್ಬಿಡ್ತೇನೆ ಡ್ಯೂಟಿಗೆ. ಖರೇನು ಭಾಳ ಲೇಟ್ ಆಗ್ಲತ್ತದ. ಚಿತ್ರಾನ್ನ ಮಾತ್ರ ಭಾರಿ ಆಗಿತ್ತು. ಅವನು ಅವನು ತಿಂದೆವು, ತೇಗಿದೆವು, ಡ್ಯೂಟಿಗೆ ನಡೆಯಮ್. ಟೈಮ್ ಆಗಾಕತ್ತೈತಿ. ಇವತ್ತು ಬ್ಯಾಗ್ ಇಲ್ಲ, ಪೀಗಿಲ್ಲ, ಇವತ್ತು ಟಿಫನೇ ಇಲ್ಲಲ್ಲ, ಏನು ಬ್ಯಾಗ್ ತೊಗೊಂಡೋಗ್ಲಿ? ಸೊ ಹಾಗೆ ಹಿಂಗೆ ಅಂತ. ನಮ್ಮ ಹಾಸ್ಪಿಟಲ್ದಾಗ ನೋಡ್ರಿ, ಇವತ್ತು ಪೇಷಂಟ್ ಇರಲಿಲ್ಲ, ಖರಿ ಅದ ಅಂಥೇಳಿ. ಅದು ಬೇಬಿ ನೋಡ್ರಿ, ಅದು ಹ್ಯಾಂಗೆ ಜಗಳ ಆಡತ್ತದ ಅವ್ರ ಮಮ್ಮಿ ಜೊತೆ. ಚೀರೋದು, ಹೊಡೆದು, ಡ್ಯಾನ್ಸ್ ಮಾಡೋದು, ಏನೇನೋ ಮಾಡ್ಲತ್ತಿದ್ರು. ವಿಚಿತ್ರ ವಿಚಿತ್ರ ವಿಚಿತ್ರ. ನಾನು ನೋಡಿ ಸ್ವಲ್ಪ ಟೈಮ್ ಪಾಸ್ ಮಾಡಿದೆ. ಅದಾದಮೇಲೆ ಊಟದ ಟೈಮ್ ಆಯಿತು ಅಂತ ಹೇಳಿ ನಾನು ಅಲ್ಲೇ ಬಾಜು ಇದ್ದದ ವೆಂಕಟಗಿರಿಗೆ ಹೋಗಿ ಅಲ್ಲಿ ದಾಲ್ ಕಿಚಡಿ ತಿಂದಗೇಸಿಂದ ಮಸ್ತ್ ಟೇಸ್ಟ್ ಮಾಡಿಗೇಸಿಂದ ರಿಟರ್ನ್ ಡ್ಯೂಟಿಗೆ ಬಂದೆ ನೋಡ್ರಿ. Friends, welcome back to my home. ನನ್ನ ಮನೆಗೆ ನಾ ಬಂದ ಸಂಜೆ ಆಯಿತು ಆಲ್ರೆಡಿ. ಮನೆಗೆ ಬಂದೇನಿ, ಖುಷಿ ಆಗಾಕತ್ತಿ. ನಾ ಲಾಸ್ಟ್ ವೀಡಿಯೋದಾಗ ನಿಮ್ಗೆ ಹೇಳೀನಿ, ಮನೆ ಅಂದ್ರೆ ಎಷ್ಟು ಇಂಪಾರ್ಟೆಂಟ್ ಆ್ಯಂಡ್ ಎಷ್ಟು ಖುಷಿ ಅಂತೇಳಿ. ಕೆಲ್ಸಕ್ಕೆ ಹೋದವ್ರು ರಿಟರ್ನ್ ಮನೆಗೆ ಬರ್ತಾರಂದ್ರೆ ಏನೋ ಒಂಥರ, ಯಾವಾಗ ಮನೆಗೆ ಹೋಗೇನು ಅಂತ. ಯಾ, ಅಂದದ ಕಮ್. ಇವತ್ತು ನೋಡ್ರಿ, ಆ್ಯಕ್ಚುಲಿ ಏನಂತಂದ್ರೆ ಅಡುಗೆ ಮಾಡೋದದ. ನಾನು ಇವತ್ತು ಮಾರ್ನಿಂಗ್ ಬರೀ ಚಿತ್ರಾನ್ನ ಮಾಡ್ಕೊಂಡು ಊಟ ಮಾಡಿ ಹೋಗಿದ್ದೆ. ಸೊ ಹಾಗಾಗಿ ಇವಾಗ ಅಡುಗೆ ಮಾಡೋ ಕಾರ್ಯಕ್ರಮ ಅದ ನೋಡ್ರಿ. ಪಟ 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 ಅಂತ ಫ್ರೆಶ್ ಅಪ್ ಆಗ್ತೀನಿ. ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿತೀನಿ. ತಲೆ ಹೊಡಿಲತ್ತದ. ಮುಂಜಾನೆ ಹಿಡ್ದು ಚಹಾ ಕುಡ್ದಿಲ್ಲ. ಮಾರ್ನಿಂಗ್ ಒಂದೇ ಟೈಮ್ ಕುಡ್ದಾಕಿದ್ದೀನಿ. ಸೊ ಮಾಡ್ಕೊಂಡು ಕುಡ್ದು ಆಮೇಲೆ ಕೆಲಸ ಚಾಲು ಮಾಡ್ತೇನೆ. ಯಾ, ಹಾಂ, ಇಲ್ಲಂತೆಲ್ಲೋ ಹೊರಗೆ ಹೋಗ್ಯಾನಂತ. ಸೊ ಅದಕ್ಕೆ ನಾನೇ ಹೋಗೋ ಪಾಳಿ ಬಂದದ ಈಗ ಅಂಗಡಿಗೆ. ಪರವಾಗಿಲ್ಲ, ಏನಿಲ್ಲ, ಒಂದು ರೋಡ್ ದಾಟಿದ್ರೇ ಅಂಗಡಿ ಅದ. ನಾನು ನಿನ್ನೆ ಊಟಕ್ಕೆ ಹೋಗಿದ್ನಲ್ಲ, ಅವ್ರದ್ದೇ ಅಂಗಡಿ, ಕಿರಾಣಿ ಅಂಗಡಿ. ಸೊ ಭಾಳ ದೂರ ಏನಿಲ್ಲ. ಪೂರ ನನಗೆ ಇಲ್ಲಿ ಪೂರ ಏರಿಯಾ ಹೆಂಗಾಗ್ಯದಪ್ಪ ಅಂತಂದ್ರೆ ನಮ್ಮ ಊರು ಇದ್ದಂಗೆ. ಪೂರ ಇವರೆಲ್ಲ ನಮ್ಮ ಮನೆ ಮಂದಿ ಇದ್ದಂಗೆ. ಯಾಕಂದ್ರೆ ಭಾಳ ವರ್ಷ ಆಯ್ತಲ್ಲ ನಾನು ಇಲ್ಲಿದ್ದು. ಸೊ ಎಲ್ಲರೂ ಪರಿಚಯ, ಅಂಗಡಿಯವರು, ತರಕಾರಿಯವರು, ಆಲ್ಮೋಸ್ಟ್ ಬಟ್ಟೆ ಹೊಲೆಯವರು, ಬಟ್ಟೆ ಶಾಪ್ ಇಟ್ಟವರು, ಮತ್ತು ಪೇಷಂಟ್ಗಳರ ಬೇಡ, ಹಳೆ ಪೇಷಂಟ್ಗಳು ಇರ್ತಾರೆ, ಅವರೆಲ್ಲ ಫುಲ್ ನನ್ನ ಫ್ಯಾಮಿಲಿ ಮೆಂಬರ್ ಇದ್ದಾರೆ. ಶಾಪ್ ಹಾಂ ಅಲ್ಲಿ ಕಾಣಿಸ್ತದೆ ನೋಡ್ರಿ ಅಂಗಡಿ. ಇಲ್ಲಿ ಇಲ್ಲಿ ಅದೇ ಅಂಗಡಿಗೆ ಹೋಗ್ಬೇಕೀಗ. ಎಸ್, ಅಲ್ಲಿ ಕಾಣಿಸ್ತದಲ್ಲ, ಅಲ್ಲಿ ಆಟೋ ಬರ್ಲತ್ತದಲ್ಲ, ಅಲ್ಲಿ ಐತಿ ಅಂಗಡಿ, ಅಲ್ಲಿಗೆ ಹೋಗ್ಬೇಕು. ಹಾಸ್ಪಿಟಲ್ ನೋಡ್ರಿ, ನನ್ನ ಡ್ಯೂಟಿ ಇದ್ದರೂ ಇಲ್ಲ ಅಂತಂದ್ರೆ ಬರಬೇಕು ಹೋಗಬೇಕು, ಬರಬೇಕು ಹೋಗ್ಬೇಕು. ಮ್ಯಾಲಿಂದ ಕೆಳಗೆ ಬಂದೆ ಅಂದ್ರೆ ಆಯ್ತು ನೋಡ್ರಿ, ಆಯ್ತು. ಸ್ವಲ್ಪ ಹಾಸ್ಪಿಟಲ್ ಒಳಗೆ ಬಂದೇ ಹೋಗ್ಬೇಕಂದ್ರೆ ಸಮಾಧಾನ ಇರ್ತದೆ ಜೀವ, ಇಲ್ಲ ಅಂತಂದ್ರೆ ಇರಂಗಿಲ್ಲ. ನನ್ನ ಸಿಸ್ಟರ್ ನೋಡ್ರಿ ಏನೋ ಕೆಲಸ ಮಾಡ್ಲತ್ತ, ಟ್ರೀಟ್ಮೆಂಟ್ ಚಾರ್ಟ್ ಹಾಕ್ಲತ್ತ. ಹೊರಗೆ ಲೈಟ್ ಹಾಕ್ಬಾರ್ದು, ಸಂಜೆ ಆಗ್ಯದ. ಏನು ಹುಡುಗಿಯರೋ ಏನು ಸುದ್ದಿನ ಹಾಕೋದು ನೋಡ್ರಿ. ಫೈನಲಿ ತಂದೆ. ನನಗೆ ಪ್ಯಾಂಟಿನಿಗೆ ಎರಟಿಗೆ ದಮ್ ಬಂದ್ಬಿಡ್ತದೆ. ಚಹಾ ಮಾಡ್ಕೊಂಡು, ಚಹಾ ಮಾಡಲ್ಲ, ಕಾಫಿ ಮಾಡ್ತೀನಿ. ಚಹಾ ಮಾಡ್ಕೊಂಡು ಕುಡಿತೀನಿ. ಅದಾದ್ಮೇಲೆ ಮುಸ್ರಿ ತೊಳಿತೀನಿ. ಅದಾದ್ಮೇಲೆ ಅಡುಗೆ ಮಾಡ್ತೀನಿ. ಫೈನಲಿ ನನ್ನ ಕಾಫಿ ರೆಡಿ ಆಗೈತೆ ನೋಡ್ರಿ. ಅಂಕಲ್, ಎನಿವೇಸ್, ನಂದು ರೈಸ್ ಮಾಡೋದಾಯ್ತು. ರೈಸ್ ಅಳ್ಕೊಳಕ್ ಬಿಟ್ಟಿನಿ, ಏನೋ ಒಂದು ಬಿಟ್ಟಿನಿ. ಅದಾದ್ಮೇಲೆ ನಾನು ಸೊ ಮಜ್ಜಿಗೆ ಸಾರು ತಿನ್ಬೇಕಂತ ಅನ್ಸಾಕತ್ತಿತ್ತು. ಸೊ ಅದಕ್ಕೆ ನಾ ಏನು ಮಾಡಕತ್ತೀನಪ್ಪ ಅಂತಂದ್ರೆ, ಮುಂಜಾನೆ ಚಿತ್ರಾನ್ನದಾಗ ತಿನ್ನಕ್ಕೆ ಮೊಸರಿನ ಪ್ಯಾಕೆಟ್ ತರಿಸಿದ್ದೆ. ಸೊ ಅದನ್ನು ಜಾಸ್ತಿ ಖಾಲಿ ಆಗಿದೆ, ಸ್ವಲ್ಪ ಹಾಕೊಂಡು ತಿಂದಿದ್ದಲ್ಲ, ಅದು ವೇಸ್ಟ್ ಆಗಿಬಿಡ್ತದೆ ಸುಮ್ಮನೆ. ಮತ್ತು ಅದು ಎದ್ರಾಗೂ ತಿನ್ನಂಗಿಲ್ಲ ನಾನು ಅಂತೇಳಿ ಸುಮ್ಮನೆ ಅದನ್ನೇ ಮೊಸರು ಸಾರು ಮಾಡಿದ್ರಾಯ್ತು ಅಂತ ಹೇಳಿ ಬಟ್ಟಲ್ದಾಗ ಹಾಕಿ ಕಲಸಿನ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡೀನಿ. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎಲ್ಲ ಆ್ಯಂಡ್ ಶೇಂಗದ ಹಿಂಡಿ ಎಲ್ಲ ರೆಡಿ ಮಾಡಿಟ್ಟೀನಿ. ಅನ್ನ ಆದ ತಕ್ಷಣ ಅದು ಪಲ್ಯ ಮಾಡೋದು. ಇನ್ನೊಂದು ಏನಪ್ಪ ಅಂತಂದ್ರೆ, ನಾನು ಯಾವುದೇ ಆಗಿರ್ಬೋದು, ಏನೇ ವಸ್ತು ಆಗಿರ್ಬೋದು, ದುಡ್ಡಾಗಿರ್ಬೋದು ಆ್ಯಂಡ್ ಊಟ ಆಗಿರ್ಬೋದು, ಯಾವುದನ್ನು ವೇಸ್ಟ್ ಮಾಡಲ್ಲ ಫ್ರೆಂಡ್ಸ್ ನಾನು. ನಿಜ, ರಾತ್ರಿಗೆ ಈಗ ಮಾಡಿರೋದು ಅನ್ನ ಏನಾದ್ರು ಮಿಕ್ಕಿತ್ತು ಅಂತಂದ್ರೆ ನಾಳೆ ಬೆಳಗ್ಗೆ ನಾನು ತಿಂತೀನಿ, ತಂಗಳನ್ನ ತಿಂದೇ ತಿಂತೀನಿ. ಯಾಕೆ ತಿನ್ನಬಾರ್ದು? ಚೆನ್ನಾಗಿತ್ತು ಅಂದರೆ ತಿನ್ನಬೇಕು, ಏನಾಗ್ತದೆ? ಅದನ್ನು ವೇಸ್ಟ್ ಮಾಡೋದ್ರಿಂದ ಏನಾಗ್ತದೆ? ಅದಕ್ಕಾಗಿ ಹಗಲು ರಾತ್ರಿ ದುಡಿತೀನಿ, ಯಾಕೆ ವೇಸ್ಟ್ ಮಾಡಬೇಕು ಅಂತ ಅನ್ಸ್. ಚೆನ್ನಾಗಿದ್ದಿದ್ದಿಲ್ಲ ಅಂತಂದ್ರೆ ಬಿಸಾಕ್ಬಿಡ್ರಿ, ಅಷ್ಟೇನು ಫೋರ್ಸೇಬಲ್ ತಿನ್ನೋದು ಬೇಕಾಗಿಲ್ಲ, ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಬಟ್ ಚೆನ್ನಾಗಿತ್ತು ಅಂತಂದ್ರೆ ತಿನ್ಬೋದು. ಸೊ ನಾನು ಏನಾದರೂ ಅಕಸ್ಮಾತಾಗಿ ರೈಸ್ ಉಳಿತು ಮಾಡ್ತು ಅಂತಂದ್ರೆ, ಕೆಟ್ಟೋಗಿತ್ತು ಅಂತಂದ್ರೆ ಇಷ್ಟು ನನಗೆ ಹಳ್ಳಳ್ಳಿ ಆಗ್ತದೆ ಫ್ರೆಂಡ್ಸ್, ಇಷ್ಟು ಬೇಜಾರಾಗ್ತದೆ ನನಗೆ, ಭಾಳ ಬೇಜಾರಾಗ್ತದೆ ನನಗೆ, ಖರೇನು ಭಾಳ ಬೇಜಾರಾಗ್ತದೆ ನನಗೆ. ಇದೇನಪ್ಪ ಸ್ವಲ್ಪ ನೋಡಿ ವಿಚಾರ ಮಾಡಿ ಮಾಡಬೇಕಾಗಿತ್ತು ನಾನು ಅಡುಗೆ, ಸುಮ್ಮನೆ ಇಷ್ಟು ವೇಸ್ಟ್ ಮಾಡಿದ್ನಲ್ಲ ಅಂತ ನನ್ನ ಕಣ್ಣಾಗ ನೀರು ಬರ್ತವೆ ಕೆಲವೊಂದ್ಸಲ. ಇಷ್ಟಿಷ್ಟು ರೈಸ್ ಕೆಲವೊಂದ್ಸಲ ಬಿಸಾಕ್ತೀನಲ್ಲ. ನಿಜ, ಯಾಕಂತಂದ್ರೆ ಹಗಲೂ ದುಡಿತೀವಿ, ರಾತ್ರಿನೂ ದುಡಿತೀವಿ. ಯಾಕೆ ದುಡಿತೀವಿ? ಅದಕ್ಕಾಗಿನೇ ತಾನೇ ದುಡಿಯೋದು. ಅದನ್ನು ಕರೆಕ್ಟಾಗಿ ನಾವು ಮೇಂಟೈನ್ ಮಾಡಬೇಕಾಗ್ತದೆ. ಅಡುಗೆ ಮಾಡೋದನ್ನು ಒಂದು ಕಲೆ ಇದ್ದಂಗೆ. ಏನಂತಂದ್ರೆ ಇಷ್ಟಿಷ್ಟೇ ಅಡುಗೆ ಮಾಡ್ಬೇಕು, ಇಷ್ಟಿಷ್ಟೇ ಹೋಗ್ತದೆ. ಒಬ್ರಿದ್ದೀವಿ ಇಬ್ಬರಿದ್ದೀವಿ, ಎಣ್ಸಿ ಎಣ್ಸಿ ಮಾಡ್ಬೇಕು ಅಂದ್ರೇ ಎಲ್ಲದು ಸಮತೋಲನವಾಗಿ ಲೈಫ್ ಲೀಡ್ ಆಗ್ತಾ ಹೋಗ್ತದೆ. ನಿಜ ಫ್ರೆಂಡ್ಸ್, ನಾನು ಹೇಳಿದ ಮತ್ತು ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ಲೈಫ್ನಾಗ ಅಳವಡಿಸ್ಕೊಳ್ರಿ. ಯಾವುದನ್ನೇ ಆಗಿರ್ಬೋದು ವೇಸ್ಟ್ನ ಮಾಡೋಕ್ಕೆ ಹೋಗ್ಬೇಡ್ರಿ, ಯಾವುದನ್ನೇ ಆಗಿರ್ಬೋದು ನಿರಾಕರ್ಸಕ್ಕೆ ಹೋಗ್ಬೇಡ್ರಿ. ಇನ್ನೊಂದು ಮಾತು ಏನಪ್ಪ ಅಂತಂದ್ರೆ, ಯಾವಾಗಲೂ ನನ್ನ ಫ್ರೆಂಡ್ಸ್ ಕೇಳ್ತಿರ್ತಾರೆ, ರೂಮ್ನಾಗ ಒಬ್ಬಾಕಿನೇ ಇರ್ತಿದ್ದಿ, ಬೋರ್ ಆಗಂಗಿಲ್ಲೇನು, ಯಾವಾಗಲೂ ಹ್ಯಾಪಿಯಾಗಿರ್ತಿದ್ದಿ, ನಕ್ಕೊಂತ ಇರ್ತಿದ್ದಿ, ಇದಕ್ಕೆ ಕಾರಣ ಏನು ಅಂತಂದು ಇದಕ್ಕೆ ಕಾರಣ ಒಂದೇ, ನಾ ರೂಮ್ನಾಗ ಒಬ್ಬಾಕಿನೇ ಇದ್ದೀನಿ ಅಂದ ತಕ್ಷಣ ಮಾನಸಿಕ ಮಾಡ್ಕೊಳ್ಳೋ ಅಂತಹ ಗುಣ ಒಂದು ನನ್ನ ಬಲ್ಲಿಲ್ಲ, ಅದೊಂದು ಚಟ ಒಂದು ನನ್ನ ಬಲ್ಲಿಲ್ಲ. ಇನ್ನೊಂದು ಏನಪ್ಪ ಅಂತಂದ್ರೆ, ನಾನು ನೋಡ್ರಿ ಟೆನ್ಷನ್ನ ಹೊಟ್ಟಿಗೆ ಹಾಕ್ಕೊಂತೀನಿ, ಖುಷಿನ ಮನಸ್ಸಲ್ಲಿ ಇಟ್ಕೊತೀನಿ, ಆ ಮೈಂಡಿಗೆ ಬಹಳ ಸೇಫ್ಟಿ ಇಡ್ತೀನಿ, ತಣ್ಣಗೆ ಇಡ್ತೀನಿ, ಹೈಪರ್ ಮಾಡ್ಕೊಳಂಗಿಲ್ಲ ಯಾವುದೇ ವಿಷಯಕ್ಕೆ. ಯಾವಾಗೋ ಏನೋ ಬಹಳ ರೇರ್ ಹೈಪರ್ ಮಾಡ್ಕೊಳ್ಳೋದಂದ್ರೆ ಸಿಟ್ಟು ಇದು ಸಿಟ್ಟು ಜಾಸ್ತಿ ಮಾಡ್ಕೊಳ್ಳೋಂಗಿಲ್ಲ. ಸೊ ಹಾಗಾಗಿ ಯಾವಾಗಲೂ ಹ್ಯಾಪಿಯಾಗಿರ್ತೀನಿ ನಾನು. ನೀವು ಅಷ್ಟೇ ಲೈಫ್ನಾಗ ಹ್ಯಾಪಿಯಾಗಿರ್ಬೇಕು ಅಂತಂದ್ರೆ ಯಾವಾಗಲೂ ಮೈಂಡಿಗೆ ಜಾಸ್ತಿ ಕೆಲಸ ಕೊಡಬೇಡ್ರಿ, ಅದಕ್ಕೆ ಕೂಲಾಗಿಡ್ರಿ. ಏನೇ ಖುಷಿ ಇದ್ದರೂ ಮನಸ್ಸಲ್ಲಿ ಇಟ್ಕೊಳ್ರಿ, ಆ್ಯಂಡ್ ಏನೇ ಟೆನ್ಷನ್ ಇದ್ದರೂ ಹೊಟ್ಟೆಗೆ ಹಾಕೋರಿ. ತೆಳ್ಳಗಿದ್ದವ್ರು ದಪ್ಪ ಆಗ್ತೀರಿ, ದಪ್ಪ ಇದ್ದವ್ರು ಅಷ್ಟೇ ಇರ್ತೀರಿ, ಅದರಿಂದ ಏನು ಕೊಲೆಸ್ಟ್ರಾಲ್ ಬೆಳೆಯಂಗಿಲ್ಲ. <laughs> ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಹಾಸ್ಪಿಟಲ್ದಾಗ ನಂದೇ ಲಾಗ್ ನೋಡ್ಲತ್ತಾರ ಮಂದಿ ಮಂದಿ. ನನ್ನ ಲಾಗ್ ನೋಡ್ಲತ್ತಾರ ನೋಡ್ರಿ ಆಕಿ, ಖುಷಿ ಆಯಿತು. ನಮ್ಮ ಆಜು ಬಾಜುದ್ದು ಮಂದಿಗೆ ನಮ್ಮ ವ್ಯಾಲ್ಯೂ ಗೊತ್ತಿರಲ್ಲ ಅಂತ ಹೇಳ್ತಾರೆ, ಬಟ್ ಹಂಗಿಲ್ಲ, ನಮ್ಮ ಹಾಸ್ಪಿಟಲ್ದಾಗ ಭಾಳ ವ್ಯಾಲ್ಯೂ ಗೊತ್ತದ ನಂದು. ಅದಕ್ಕೆ ನನಗೆ ಇಲ್ಲಿ ಕುಂದಿಸ್ಕೊಂಡ್ರು ಇಲ್ಲಿ.
ನಮ್ಮ ಮಂಟಿ ನಗತಾರೆ ನೋಡಿ, ಕಿಲ್ಲಿ ಕುಂದರ್ಸ್ಕೊಂಡಲ್ಲ. ಖರೇನೂ ಕುಂದರ್ಸ್ಕೊಂಡ, ಕಾಮಿಡಿ ಇಲ್ಲ, ಖರೆ ಖರೇನು. ಸೊ ಓಕೆ, ಡ್ಯೂಟಿನೂ ಆಯಿತು ನಂದು, ಊಟನೂ ಆಯ್ತು ಇವತ್ತು. ನಾನು ನೋಡ್ರಿ, ನಾ ಹೇಳಿದೆಲ್ಲ ಮಜ್ಜಿಗೆ ಅಂಬ್ರ ಮಾಡಿದ್ದೆ ಅಂತ ಅಂದ್ಗೀಸಿಂದ ಅದು ನಾ ಉಣ್ಲಿಲ್ಲ. ನಮ್ಮ ವಾಚ್ಮ್ಯಾನ್ ಅಂಕಲ್ ಏನೋ, ಯಾಕೆ ಕೋಳಿ ಅದು? ಹಾಂ, ಜವಾರಿ ಕೋಳಿ ಅಂತ, ಜವಾರಿ ಕೋಳಿದು ಸಾರು ತಗೊಂಡು ಬಂದು ಕೊಟ್ಟಿದ್ನು, ಅದನ್ನೇ ಉಂಡಿನಿ. ನಮ್ಮ ವಾಚ್ಮ್ಯಾನ್ ಅಣ್ಣ ಏನದ ಮಜ್ಜಿಗೆ ಅಂಬ್ರ ಅನ್ನ ಸಾರೆಲ್ಲ ಉಂಡನ. ಆಯ್ತು, ಬರ್ತಿ ಊಟ ಮಾತ್ರ ಬರ್ತಿ ಐತಿ ಇವತ್ತು. ಕರಿ ಮಾಡಲ್ಲೇನು ಅನ್ಕೊಂಡಿದ್ದೆ, ಕರಿ ಮಾಡೇ ಬಿಟ್ಟೆ. ಓಕೆ ಫ್ರೆಂಡ್ಸ್, ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಕರಿಯ ಶುಭಾಶಯಗಳು. ಗುಡ್ ನೈಟ್, ಶುಭ ರಾತ್ರಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಬಾಯ್.